ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಒಂದು ಒಳ್ಳೆ ಬ್ಯೂಟಿಫುಲ್ ಆದ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಬನ್ನಿ ನೋಡೋಣ ಯಾವ ಕ್ಷೇತ್ರ ಅಂತ. ನೀವು ಆಗಲೇ ಥಂಬ್ನೇಲ್ ನೋಡಿದ್ದೀರಾ. ಬಹಳ ಪ್ರಸಿದ್ಧವಾದಂಥ, ಬಹಳ ಪುರಾತನ ತ್ರೇತಾಯುಗದಂಥ ಅಗಸ್ತ್ಯ ಮಹರ್ಷಿಗಳ ಕಾಲದಿಂದ ಇದ್ದಂಥ ಅದರಿಂದ ಆದಂಥ ಒಂದು ಪವಿತ್ರವಾದಂಥ ಕ್ಷೇತ್ರ ಶ್ರೀ ಹರಿಹರಪುರ. ಶ್ರೀ ಆದಿಶಂಕರಾಚಾರ್ಯರ ಶಾರದಾ ಶ್ರೀ ಲಕ್ಷ್ಮೀನರಸಿಂಹ ಪೀಠ ಮತ್ತು Karnataka ದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇರುವಂಥ ಪುಣ್ಯಕ್ಷೇತ್ರವಾದಂಥ ಈ ಹರಿಹರಪುರ ಬಹಳ ಪ್ರಸಿದ್ಧವಾದಂಥ ಒಂದು ಸದ ಧರ್ಮಪೀಠವನ್ನು ಸ್ಥಾಪಿಸಲ್ಪಟ್ಟ ಮತ್ತು ಲಕ್ಷ್ಮೀ ನರಸಿಂಹ ಹಾಗೂ ಶ್ರೀ ಶಾರದಾ ಪರಮೇಶ್ವರಿ ಇರುವಂಥ ಒಂದು ಪುಣ್ಯವಾದಂಥ ಕ್ಷೇತ್ರ. ತುಂಗಾ ನದಿ ದಡದಲ್ಲಿರುವಂಥ ಪವಿತ್ರ ಕ್ಷೇತ್ರವಾದಂಥ ಇದು ವೈದಿಕ ಸಾ ಮತ್ತು ಮತ್ತು ಸಾಹಿತ್ಯಗಳ ಒಂದು ಪ್ರಶಂಸೆಗೊಂಡಂಥ ಒಂದು ಪವಿತ್ರವಾದ ಕ್ಷೇತ್ರ ಕೂಡ ಆಗಿದೆ. ಇದು ಕೊಪ್ಪದಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಹಾಗೂ ಶೃಂಗೇರಿಯಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಬಹಳ ನೀವು ದೇವಸ್ಥಾನಕ್ಕೆ ಬಂದರೆ ನಿಜವಾಗ್ಲೂ ಅದ್ಭುತವಾದಂಥ ಸುಂದರವಾದಂಥ ವಾತಾವರಣ ಒಂದು ಕಾಣುತ್ತೆ ನಿಮಗೆ. ನಮಗೆ ಇದು ಹೇಗೆ ಇಲ್ಲಿ ಬರೋಕ್ಕೆ, ಇಲ್ಲಿ ನಾವು ಲಕ್ಷ್ಮೀ ನರಸಿಂಹ ಮತ್ತು ಶಾರದೆ ತಾಯಿ ಇಲ್ಲಿ ನೆಲೆಸೋದಕ್ಕೆ ಕಾರಣ ಏನು ಅಂತ ಅದಕ್ಕೊಂದು ದೊಡ್ಡ ಬಹಳ ಒಂದು ಸುಂದರವಾದಂಥ ಕತೆ ಉಂಟು. ಅಗಸ್ತ್ಯರು, ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ, ಹಿಮದ್ ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ನಂತರ ಅಗಸ್ತ್ಯ ಮಹರ್ಷಿಗಳು ದಕ್ಷಿಣಕ್ಕೆ ಬರ್ತಾರೆ. ಆ ಕಾಲದ ವಿಂಧ್ಯ ಪರ್ವತ ಬೆಳೀತಾ ಇದೆ, ಅದನ್ನು ಕಮ್ಮಿ ಅದನ್ನು ಇದು ಮಾಡಬೇಕು ಅಂತ ಅವರ ಮಾತನ್ನು ಕೇಳಿ ವಿಂಧ್ಯ ಪರ್ವತ ಬೆಳೆಯೋದು ನಿಲ್ಲುತ್ತೆ. ಅದು ನಿಲ್ಲಿಲ್ಲ ಅಂದಿದ್ರೆ ನಮ್ಮ ಬ ದಕ್ಷಿಣ ಭಾರತ ಹಾಗೂ ಉತ್ತರ ಭಾರತದ ಮಧ್ಯೆ ಒಂದು ದೊಡ್ಡ ಹಿಮಾಲಯದಂಥ ಒಂದು ವಿಂಧ್ಯ ಪರ್ವತ ದೊಡ್ಡ ಬೆಟ್ಟ ಬೆಳೆದು ಬಿಟ್ಟಿರೋದು. ಆಗ ಅದಕ್ಕೆ ಅದನ್ನು ನಿಲ್ಲೋದಕ್ಕೆ ಕಾರಣನೇ ಅಗಸ್ತ್ಯ ಮಹರ್ಷಿಗಳು. ಅವರು ಈ ಕ್ಷೇತ್ರಕ್ಕೆ ಬಂದು ಒಂದು ತಪಸ್ಸನ್ನು ಮಾಡ್ತಾರೆ. ಅವರಿಗೆ ಮೆಚ್ಚಿ ಲಕ್ಷ್ಮೀ ನರಸಿಂಹ ಅವರಿಗೆ ಕ್ಷಣಿಕ ಲಕ್ಷ್ಮೀ ನರಸಿಂಹ ಒಂದು ಅವತಾರ ತುಂಬ ಚಿಕ್ಕದಾದಂಥ ಒಂದು ಅವತಾರ ಅವತಾರವಾದರೂ ಕೂಡ ಅವರ ಒಂದು ಪ್ರತ ಅವರ ತಪಸ್ಸಿಗೆ ಮೆಚ್ಚಿ ಲಕ್ಷ್ಮೀ ನರಸಿಂಹ ಪ್ರತ್ಯಕ್ಷ ಆಗ್ತಾರೆ. ಆದ್ದರಿಂದ ಅವರ ಒಂದು ನೆನಪಿನಲ್ಲಿ ಸಾಲಿಗ್ರಾಮ ರೂಪದಲ್ಲಿ ಅಗಸ್ತ್ಯ ಮಹರ್ಷಿಗಳು ಇಲ್ಲಿ ಲಕ್ಷ್ಮೀ ನರಸಿಂಹನ ಸ್ಥಾಪನೆ ಮಾಡ್ತಾರೆ ಅಂತ ಒಂದು ಐತಿಹಾಸಿಕ ಮೂಲ ಹೇಳುತ್ತೆ. ಬಹಳ ಒಂದು ಪ್ರಸಿದ್ಧವಾದಂಥ ಹೇಳ್ದಂಗೆ ಹೇಳ್ದಂಗೆ ಈ ಅದಲ್ಲದೆ ಈ ರಾಜ್ಯದಲ್ಲಿ ಇಲ್ಲಿ ಒಂದು ಆಗ ಆಗಿನ ಕಾಲದಲ್ಲಿ ಐತಿಹಾಸಿಕ ಮೂಲ ಏನು ಹೇಳುತ್ತೆ, ಹರಿಹರ ಮಹಾರಾಯ ಅಂತ ಒಬ್ಬ ಮಹಾರಾಜ ಈ ಜಾಗದಲ್ಲಿ ರಾಜ್ಯ ಆಳ್ತಾ ಇದ್ದ. ಅವನು ವಿಜಯನಗರ ಸಾಮ್ರಾಜ್ಯದ ಒಂದು ರಾಜನಾಗಿದ್ದ ಆ ಟೈಮಲ್ಲಿ. ಅವನ ಆ ಟೈಮಲ್ಲಿ ಆಳ್ತಿದ್ದಾಗ ಅವನ ಹೆಸರು ಹರಿಹರ ಮಹಾರಾಯ ಅಂತ. ಆದ ಕಾರಣದಿಂದ ಇದಕ್ಕೆ ಹರಿಹರ ಅಂತ ಹೆಸರು ಬಂತು ಅಂತ, ಹರಿಹರಪುರ ಅಂತ ಹೆಸರು. ಮತ್ತು ಇಲ್ಲಿ ಪವಿತ್ರವಾದಂಥ ನಿಮಗೊಂದು ಇನ್ನೊಂದು ಆಂಜನೇಯ ಕಾಣುತ್ತೆ. ಇದು ನಾಲ್ಕು ಅಂತಸ್ತಲ್ಲಿರುವಂಥ ಒಂದು ಬೃಹತ್ಕಾರವಾದಂಥ ಒಂದು ದೊಡ್ಡ ಸುಮಾರು ಒಂದು ಇದು ನಾನು ಹೇಳಿದಾಗ ನೂರ ಹದಿಮೂರು ಅಡಿ ಏನೋ ಇದೆ ಅಂತ ಹೇಳ್ಪಟ್ರು ನನಗೆ ಕೇಳಿ, ನನಗೆ ತಪ್ಪೋ ಸರಿ ನನಗೆ ಅವ್ರು ಹೇಳಿದ್ದೆ ನನಗೆ ಅಂತ ಹೇಳ್ತಾರೆ. ಸಾವಿರದ ನಾನ್ನೂರ ಹದಿನೆಂಟರಲ್ಲಿ ಈ ಈ ಹರಿಹರಪುರದಲ್ಲಿ ರಾಜ್ಯ ಆಳ್ತಿದ್ದ ಅವನು. ಆವಾಗಿಂದ ಇದು ಶ್ರೇಷ್ಠವಾಯಿತು ಅಂತ ಹೇಳ್ತಾಗುತ್ತೆ. ಇದು ಇತ್ತೀಚೆಗೆ ಇದು ಆಂಜನೇಯ ದೇವಸ್ಥಾನ, ಆಂಜನೇಯ ಏನಿದೆ ಇದು ಇತ್ತೀಚೆಗೆ ಒಂದು ಸುಮಾರು ಒಂದು ಏಳು ಎಂಟು ವರ್ಷ ಆಗಿರ್ಬೋದು ಸ್ಥಾಪನೆಯಾಗಿ ಅಂತ ಹೇಳ್ತಾರೆ. ಬಹಳ ಪ್ರಸಿದ್ಧ ನಿಜವಾಗ್ಲೂ. ಶೃಂಗೇರಿಯಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಬಟ್ ಯಾ ಸುಮಾರು ಜನ ಇಲ್ಲಿ ತುಂಬ ವಿಸಿಟ್ ಮಾಡಿದ್ದಾರೆ ಶಾರದಾ ಪೀಠನ. ನೀವು ದೇವಸ್ಥಾನಕ್ಕೆ ಹೋಗೋ ದಾರಿ ಕಾಣಬಹುದು.
ಸಖತ್ತಾಗಿದೆ. ನಿಜವಾಗ್ಲೂ ಹೇಳಬೇಕು ಅಂದರೆ ನನಗೆ ಆ ಪದಗಳೇ ಹೇಳಿ ನನಗೆ ಗೊತ್ತಾಗ್ತಾ ಇಲ್ಲ ಏನು ಹೇಳಬೇಕು ಅಂತ. ತುಂಬ ಸುಂದರವಾದಂಥ ಕ್ಷೇತ್ರ. ನಿಜವಾಗ್ಲೂ ಆ ಶೃಂಗೇರಿ ಎಷ್ಟು ನಿಮಗೆ ಶಾಂತಿ ಹಾಗೂ ಆ ಒಂದು ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ, ಈ ಕ್ಷೇತ್ರ ಕೂಡ ನಮಗೆ ಬಹಳ ಅದ್ಭುತವಾದಂಥ ಕ್ಷೇತ್ರ. ಸುಮಾರು ಇಲ್ಲಿ ಇಲ್ಲಿ ಸುಮಾರು ಒಂದು ನಾ ಹೇಳಿದಾಗೆ ಅಂದಿನ ಶ್ರೀ ಹರಿಹರ ಮಠ ಶ್ರೀಮಠದಿಂದ ಹರಿಹರಪುರ ಪ್ರಮುಖವಾದಂಥ ಶಂಕರಾಚಾರ್ಯರ ಒಂದು ಪರಂಪರೆ ನಡ್ಕೊಂಡ್ಬರ್ತಾ ಇರೋದ್ರಿಂದ ಇದುವರೆಗೂ ಇಪ್ಪತ್ತೈದು ಗುರುಗಳು, ಇಪ್ಪತ್ತೈದನೇ ಗುರುಗಳು ಶ್ರೀ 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 ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳು ಈಗ ಈಗಿರುವಂಥವರು. ಅವರು ಮೂಲತಃ ಅವರು ಬಹಳ ಎಜುಕೇಟೆಡ್, ಅವರು ಇಂಜಿನಿಯರ್ ಕೂಡ ಆಗಿದ್ದಾರೆ ಅವರು. ನಂತರ ಅವರು ಸನ್ಯಾಸತ್ವಕ್ಕೆ ತಗೊಂಡು ಅವರು ಇಲ್ಲಿಯೇ ಅವರ ಒಂದು ದೀಕ್ಷೆಯಿಂದ ನಂತರ ಇಲ್ಲಿ ಅವರು ಬಂದು ಅವರು ಅದನ್ನು ಅದು ತುಂಬ ಬಹಳ ಆವಾಗ ಆಗಿ ಬಂದಾಗಿಂದ ತುಂಬ ಪ್ರಾಚೀನವಾದಂಥ ದೇವಸ್ಥಾನ ಇದು. ಅದ ಅದರಿಂದ ಅದನ್ನು ತುಂಬ ಉದ್ಧಾರಣೆ ಮಾಡೋದಕ್ಕೆ, ಅದನ್ನು ಜೀರ್ಣೋದ್ಧಾರ ಮಾಡೋದಕ್ಕೆ ಬಹಳ ಶ್ರಮಪಟ್ಟು ಈಗ ತುಂಬ ಒಳ್ಳೆ ಕೆಲಸಗಳು ನಡೀತಾ ಇದೆ. ಅಲ್ಲಿ ಪ್ರತಿನಿತ್ಯ ಅನ್ನದಾನ, ವಿದ್ಯಾದಾನ ಮತ್ತು ಬಹಳ ಒಳ್ಳೊಳ್ಳೆ ಕ ಉತ್ಸವಗಳು, ಕಾಂಕ ದೈವ ದೈವ ಕೈಂಕರ್ಯಗಳು ಬಹಳ ಅದ್ಭುತವಾಗಿ ನಡೀತಾ ಇದೆ. ಇದೊಂದು ಚಿಕ್ಕದಾದಂಥ ಒಂದು ಜಾಗ ಮಾಡಿದ್ದಾರೆ. ಇಲ್ಲಿ ಸುಮಾರು ಒಂದು ಲಕ್ಷಾಂತರ, ಸಾವಿರಾರು ಲಕ್ಷಾಂತರ ಗಣೇಶನ ವಿಗ್ರಹಗಳಿದೆ. ಅದು ಬಂದಾಗ ಇಲ್ಲಿ ಅದನ್ನು ವಿಸಿಟ್ ಮಾಡಿ, ಬಹಳ ತುಂಬ ಚೆನ್ನ ತುಂಬ ಚೆನ್ನಾಗಿದೆ ಅಂತ. ಶೃಂಗೇರಿ ನಂತರ ಒಂದು ಯಾಕೆ ಇಲ್ಲಿ ಶಾರದೆ ಪೀಠ ಇಲ್ಲಿ ಕ ಆಯಿತು ಅಂತ ಕಾರಣಕ್ಕೆ ಏನು ಅಂತ ಅಂದರೆ, ಶಂಕರಾಚಾರ್ಯರು ನಾಲ್ಕು ಪೀಠಗಳ ನಂತರ ನಾಲ್ಕು ಯಾವ ಒಂದು ಅವರು ಯಾತ್ರೆ ಹೊರಟಿದ್ರು ಭಾರತಾದ್ಯಂತ. ಆದ ನಂತರ ಶೃಂಗೇರಿ ಅವರು ಕಾಶಿಯಿಂದ ಬರ್ತಾ ಇರ್ಬೇಕಾದ್ರೆ ಶಾರದೆಯನ್ನು ಕರ್ಕೊಂಡು ಬರ್ತಾರೆ. ನಂತರ ಕರ್ಕೊಂಡು ಬಂದಾಗ ಶೃಂಗೇರಿಯಲ್ಲಿ ಒಂದು ಮಠವನ್ನು ಸ್ಥಾಪನೆ ಮಾಡ್ತಾರೆ, ಪೀಠವನ್ನು ಸ್ಥಾಪನೆ ಮಾಡ್ತಾರೆ, ಅಲ್ಲಿ ಶ್ರೀಚಕ್ರವನ್ನು ಇದು ಮಾಡ್ತಾರೆ. ನಂತರ ಅವರು ಪ್ರಯಾಣ ಮುಂದುವರಿಸ್ತಾರೆ, ಬೇಕಾದ್ರೆ ಈ ಕ್ಷೇತ್ರಕ್ಕೆ ಬರ್ತಾರೆ. ಇಲ್ಲಿ ಶಾರದೆ ಏನು ಹೇಳ್ತಾರೆ, ನಾನು ಇಲ್ಲಿ ನೆಲೆಸಬೇಕು, ಈ ಕ್ಷೇತ್ರ ತುಂಬ ಪವಿತ್ರವಾದದ್ದು, ತುಂಗಾ ನದಿ ದಡದಲ್ಲಿ ತುಂಬ ಒಂದು ಅಗಸ್ತ್ಯರ ಒಂದು ಲಕ್ಷ್ಮೀ ನರಸಿಂಹ ದೇವಸ್ಥಾನ ಕೂಡ ಇಲ್ಲಿ ಲಕ್ಷ್ಮಿಯವರ ಒಂದು ಸಾಲಿಗ್ರಾಮ ರೂಪದಲ್ಲಿ ಇದ್ದಾರೆ, ನಾನು ಇಲ್ಲಿ ನೆಲೆಸಬೇಕು ಅಂದಾಗ ಶಂಕ ಶಂಕರಾಚಾರ್ಯರು ಒಂದು ಪೀಠವನ್ನು ಕೂಡ ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಇಲ್ಲಿ ಒಂದು ಶ್ರೀಚಕ್ರವನ್ನು ಕೂಡ ಸ್ಥಾಪನೆ ಮಾಡ್ತಾರೆ. ಅದು ಬಹಳ ವಿಶೇಷವಾದಂಥ ಒಂದು ಆಗಿದೆ. ಸಾಂ ಹೇಳಿದಾಗೆ ಸಾಂಪ್ರದಾಯಿಕ ಪೂಜೆಗಳು, ಉತ್ಸವಗಳು ಮತ್ತು ಇತ್ಯಾದಿ ನಿರಂತರವಾಗಿ ಆಗಿನ ಕಾಲದಿಂದಲೂ ನಡ್ಕೊಂಡ್ಬರ್ತಿದೆ. ನಿಮಗೆ ದಕ್ಷಿಣಾಮೂರ್ತಿ ನೋಡ್ತಾ ಇದ್ದೀರಾ. ನಿಜವಾಗ್ಲೂ ಒಂದು ಪವಿತ್ರವಾದಂಥ ಒಂದು ಅದ್ಭುತವಾದಂಥ ಒಂದು ಪುಣ್ಯಕ್ಷೇತ್ರ ನೋಡ್ಬೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ನೀವು ಈ ಕಡೆ ಶೃಂಗೇರಿ ಕಡೆ ಬಂದರೆ ನಾವು ಹೊರನಾಡಿಗೆ ಹೋಗ್ತೀವಿ, ಅಕ್ಕಪಕ್ಕ ಸುತ್ತಮುತ್ತ ಎಲ್ಲ ಕಳಸ ಹೋಗ್ತೀವಿ, ಎಲ್ಲ ಕಡೆ ಹೋಗ್ತೀವಿ. ಆದರೆ ಒಂದು ಕ ಒಂದು ಟೈಮ್ ಈಗ ಹರಿಹರಪುರಕ್ಕೂ ಬಂದು ಇಲ್ಲಿಯ ಶಾರದಾ ಪೀಠ ಹಾಗೂ ಲಕ್ಷ್ಮೀ ನರಸಿಂಹನ ನೋಡಿ, ಬಹಳ ಸು ಅದ್ಭುತವಾದಂಥ ನೋಡಿ ತುಂಗಾ ನದಿ ಕಾಣ್ತಾ ಇದ್ದಾಳೆ ತಾಯಿ.
ಮತ್ತು ಇನ್ನೊಂದು ವಿಶೇಷ ಭಾಳ ಇಲ್ಲಿ ಎಂದ ಅಂದರೆ ಅಂದರೆ ಬಹಳ ಅರ್ಥಪೂರ್ಣವಾದಂಥ ಒಂದು ಇದಂದರೆ ಹರಿಹರ ಅಂತ ನೀವು ಕೇಳ್ಪಟ್ರಿ ಅಂದರೆ ಹರಿನೂ ಇದ್ದಾನೆ, ಹರನೂ ಇದ್ದಾನೆ. ಯಾಕಂದರೆ ಇಲ್ಲೇ ಸುಮಾರು ಒಂದು ಕಿಲೋಮೀಟ್ರ್ ದೂರದಲ್ಲಿ ಅಂತ ಹರನ ದೇವಸ್ಥಾನ ಅಂದರೆ ಸೊ ಶ್ರೀ ಸೋಮೇಶ್ವರ ದೇವಸ್ಥಾನ ಕೂಡ ನಿಲ್ಲಿಸಿದ್ದಾರೆ. ನಾವು ಬಂದಾಗ ಆ ಟೈಮ್ನಲ್ಲಿ ದೇವಸ್ಥಾನ ಬಾಗಿಲು ಹಾಕಿತ್ತು, ಆದ ಕಾರಣ ನಾವು ಹೋಗಾಗಿಲ್ಲ. ಇನ್ನೊಂದು ವಿಶೇಷತೆ ಅಂದರೆ ಈ ದೇವಸ್ಥಾನ ಎರಡು ಗೋಪುರಗಳನ್ನ ಒಳಗೊಂಡಿದೆ. ಒಂದು ಗೋಪುರ ಪೂರ್ವ ಮುಖವಾಗಿದೆ, ಇನ್ನೊಂದು ಪಶ್ಚಿಮ ಮುಖವಾಗಿದೆ. ನೀವೇನು ನೋಡ್ತಾ ಇದ್ದೀರಾ, ಇದು ಪೂರ್ವಾಭಿಮುಖ ಮುಖ. ಪೂರ್ವಾಭಿಮುಖವಾಗಿ ನಮಗೆ ನೀವು ಒಳಗೆ ದೇವಸ್ಥಾನದ ಒಳಗಡೆ ಎಂಟ್ರಾದರೆ ಅದನ್ನು ತೋರಿಸ್ಕೊಡ್ತೀನಿ ಮುಂದೆ. ನೀವು ವಿಡಿಯೋ ಹೋಗ್ತಾ ಹೋಗ್ತಾ ನೀವು ಮುಂದೆ ನೋಡ್ತೀರಾ. ನಾವು ಮುಂದೆ ಒಳಗಡೆ ಹೋದ ತಕ್ಷಣ ನಿಮಗೆ ಲೆಫ್ಟಲ್ಲಿ ಲೆಫ್ಟಲ್ಲಿ ನಿಮಗೆ ಕಾಣೋದು ಶಾರದೆ ತಾಯಿ. ಶಾರದೆ ಪೂರ್ವ ಮುಖವಾಗಿದ್ದಾರೆ. ಮತ್ತು ಪಕ್ಕದಲ್ಲಿ ರೈಟ್ ಸೈಡ್ನಲ್ಲಿ ನಿಮಗೆ ಶಂಕರಾಚಾರ್ಯರ ವಿಗ್ರಹ ಕೂಡ ಒಂದು ಸ್ಥಾಪನೆಯಾಗಿದೆ. ಇವೆರಡು ಪೂರ್ವ ಮುಖವಾಗಿದೆ. ಮತ್ತು ಲಕ್ಷ್ಮೀ ನರಸಿಂಹ ನಿಮಗೆ ಪಶ್ಚಿಮ ಮುಖವಾಗಿದೆ. ಕಾರಣ ಏನು ಅಂದರೆ ಸೂರ್ಯಾಸ್ತ ಆದ ಕಾರಣ ಟೈಮಲ್ಲಿ ಅಂದರೆ ಪ್ರಹ್ಲಾದ ಯಾವಾಗ ಅದು ಲಕ್ಷ್ಮೀ ನರಸಿಂಹ ಜನನ ಆಯಿತು, ಆ ಒಂದು ಟೈಮ್ ಏನಿತ್ತು ಅದು ಸೂರ್ಯಾಸ್ತ ಟೈಮಲ್ಲಿ ಅಂತ ಹೇಳ್ತಾರೆ. ಅಸ್ತ ಆಗೋ ಟೈಮ್ನಲ್ಲಿ ನರಸಿಂಹಸ್ವಾಮಿ ಜನನ ಆಯಿತು ಅಂತ ಆ ಟೈಮಲ್ಲಿ ಅವರ ಅವತಾರವಾಯಿತು. ಆ ಕಾರಣಕ್ಕಾಗಿ ಶ್ರೀ ಲಕ್ಷ್ಮೀ ನರಸಿಂಹನ ನಿಮ್ಮ ನೀವು ಪಶ್ಚಿಮ ಮುಖದಲ್ಲಿ ನೋಡ್ಬೋದು. ಅದೊಂದು ವಿಶೇಷತೆ ಈ ದೇವಸ್ಥಾನದಲ್ಲಿ. ಈ ಎರಡು ದೇವರು ಪೂರ್ವ ಮುಖವಾಗಿದೆ ಮತ್ತು ಲಕ್ಷ್ಮೀ ನರಸಿಂಹ ಪಶ್ಚಿಮ ಮುಖವಾಗಿದೆ. ಅದು ಬಹಳ ವಿಶೇಷವಾಗಿದೆ. ನಿಜವಾಗ್ಲೂ ತಾಯಿ ಶಾರದೆ ಹಾಗೂ ಲಕ್ಷ್ಮೀ ನರಸಿಂಹ ಈ ಎರಡು ದೇವರುಗಳನ್ನ ನೀವು ನೋಡ್ತಾ ಇದ್ದರೆ, ದೇವರನ್ನ ನೋಡಿದಾಗ ಎಷ್ಟು ಕಣ್ತುಂಬ ನಿಜವಾಗ್ಲೂ ನೀರು ಬರುತ್ತೆ ಅಂದರೆ ಅಷ್ಟು ಲಕ್ಷಣವಾಗಿದೆ. ತಾಯಿ ಶಾರದೆನ ನೋಡ್ತಾ ಇದ್ದೀರಾ, ಬಹಳ ಬಹಳ ಲಕ್ಷಣವಾದಂಥ ತಾಯಿ ನೋಡ್ತಾ ಇದ್ದರೆ ನಿಜವಾಗ್ಲೂ ಎರಡು ಕಣ್ಣು ಸಾಲದು. ನಿಜವಾಗ್ಲೂ ನಾವು ಈ ಪ್ರಪಂಚದಲ್ಲಿ ಇಂಥ ಪುಣ್ಯವಾದ ಕ್ಷೇತ್ರದ ನಾವು ನೋಡ್ತಾ ಇದ್ದೀವಿ ಅನ್ನೋದು ನಮ್ಮ ನಿಜವಾಗ್ಲೂ ದೊಡ್ಡ ಅದೃಷ್ಟ ಅಂತಲೇ ಹೇಳ್ಬೋದು. ಬಹಳ ಸುಂದರವಾಗಿದೆ ದೇವಸ್ಥಾನ. ಬಹಳ ಸುಂದರವಾದಂತಹ ತಾಯಿ ಕೂಡ ನೆಲೆಸಿದ್ದಾರೆ, ಶಂಕರಾಚಾರ್ಯರ ಸ್ಥಾಪಿಸಲ್ಪಟ್ಟಂಥ ಶಾರದೆ. ಎಷ್ಟು ನಗುಮುಖದ ಶ್ರೀ ಶಾರದೆಯನ್ನು ನೋಡ್ಬೋದು ನೀವು, ಅಷ್ಟು ವಿಶೇಷವಾಗಿದೆ. ಮತ್ತು ದಿನನಿತ್ಯ ನಿಮಗೆ ನಾನು ಹೇಳ್ದಂಗೆ ಇಲ್ಲಿ ಪೂಜಾ ಕೈಂಕರ್ಯಗಳು ಪ್ರತಿನಿತ್ಯ ಇದ್ದೇ ಇರುತ್ತೆ, ಜನಗಳು ಬರ್ತಾನೆ ಇರ್ತಾರೆ, ಅನ್ನದಾನ ನಡೆಯುತ್ತೆ. ನೋಡಿ ಲಕ್ಷ್ಮೀ ನರಸಿಂಹ ನೋಡ್ತಾ ಇದ್ದೀರಾ, ಇದು ಪಶ್ಚಿಮಮುಖವಾಗಿ ಕಾಣುವಂತಹ ಒಂದು ಸುಂದರವಾದ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಮೂರ್ತಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಸಾಲಿಗ್ರಾಮ ರೂಪದಲ್ಲಿ ಅಗಸ್ತ್ಯರು ಸ್ಥಾಪನೆ ಮಾಡಿದ್ದು, ನಂತರ ಅವರ ಶಿಷ್ಯರುಗಳು ಅದನ್ನು ಮುಂದುವರಿಸ್ತಾ ಹೋದರು. ನಂತರ ಈ ಒಂದು ವಿಗ್ರಹ ಶಿಲೆಯನ್ನು ವಿಗ್ರಹವನ್ನು ಸ್ಥಾಪಿಸಲ್ಪಟ್ಟಿತ್ತು ಅಂತ ಹೇಳಲಾಗತ್ತೆ. ಎಷ್ಟು ಸುಂದರವಾಗಿದೆ ಅಲ್ಲ ಲಕ್ಷ್ಮೀ ನರಸಿಂಹ. ನಿಜವಾಗ್ಲೂ ನಿಮಗೆ ಅಲ್ಲಿ ಹೋದಾಗಲೇ ನಿಮ್ಗೆ ಅರ್ಥ ಆಗತ್ತೆ ಆ ಒಂದು ಪಾಸಿಟಿವ್ ವೈಬ್ರೇಷನ್ ಅಂತ ಏನು ಹೇಳ್ತಾರೆ, ನಿಮಗೆ ಆ ವೈಬ್ರೇಷನ್ನ ನೀವು ಈ ಕ್ಷೇತ್ರದಲ್ಲಿ ಕಾಣ್ಬೋದು. ತಾಯಿ ಶಾರದೆ ನೋಡಿದಾಗಲೂ ಅಷ್ಟೇ, ಮತ್ತು ಅಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿನ ನೋಡಿದಾಗಲೂ ಅಷ್ಟೇ, ಆ ಒಂದು ವೈಬ್ರೇಷನ್ನ ನಾವು ಈ ದೇವಸ್ಥಾನದಲ್ಲಿ ಈ ದೇವಾಲಯದಲ್ಲಿ ಕಾಣ್ಬೋದು. ಅಷ್ಟು ಅದ್ಭುತವಾದಂಥ ಒಂದು ಕ್ಷೇತ್ರವಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ.
ಬಹಳ ವಿಶೇಷವಾದ ನಿಜವಾಗ್ಲೂ ಯಾಕಂದರೆ ನಮಗೆ ಎಲ್ಲ ಟೈಮಲ್ಲೂ ನಮಗೆ ನಾವು ಎಷ್ಟೊಂದು ದೇವಸ್ಥಾನಕ್ಕೆ ಹೋಗ್ತೀವಿ, ಎಷ್ಟೋ ದೇವಾಲಯಕ್ಕೆ ಹೋಗ್ತೀವಿ, ಸುಮ್ಮನೆ ಹೋಗಿ ನೋಡ್ಕೊಂಡು ಬಂದ್ಬಿಡ್ತೀವಿ. ಬಟ್ ಆ ವಿಶೇಷ ಕದ ವಿಶೇಷತೆಗೆ ಏಕೆ ಇಲ್ಲಿದ ಸ್ಥಾಪನೆ ಆಯಿತು, ಯಾಕೆ ಹೀಗಾಯಿತು, ಏನೇನು ಕಾರಣಗಳು ಅನ್ನೋದು ತಿಳ್ಕೊತಾ ಹೋದರೆ ನಿಜವಾಗ್ಲೂ ನಮ್ಗೆ ಒಂದು ಒಂದು ಅದರ ವಿಶೇಷ ಅದರ ವಿಷಯಗಳನ್ನ ತಿಳ್ತಾ ತಿಳಿತಾ ಒಂದು ನಿಜವಾಗ್ಲೂ ಒಂದು ಒಂದು ಒಳ್ಳೆಯ ಸಂತೋಷ ಆಗುತ್ತೆ. ಮತ್ತು ಅದರದ ಒಂದು ಗುಣಲಕ್ಷಣಗಳು ಮತ್ತು ಆ ಕ್ಷೇತ್ರದ ಮಹಿಮೆ ನಮ್ಗೆ ಅರ್ಥ ಆಗುತ್ತೆ. ನೋಡ್ತಾ ಇದ್ದೀರಾ, ಶ್ರೀ ಸರಸ್ವತಿ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳು ಶ್ರೀ ಶಂಕರಾಚಾರ್ಯರ ಒಂದು ಜಯಂತಿಯ ದಿನ ದಿನ ಅದು ಅವರಿಗೆ ಆ ಒಂದು ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ದಿನ ವಿಶೇಷದ ದಿನ ಆಗಿತ್ತು ಅವತ್ತು. ಆದ್ದರಿಂದ ಶಂಕರಾಚಾರ್ಯರ ಮೂರ್ತಿನ ಹೇಳಿದಾಗೆ ಇದು ಪೂರ್ವ ಮುಖವಾಗಿದೆ ಮತ್ತು ಶಾರದೆ ಕೂಡ ಪೂರ್ವಮುಖವಾಗಿದೆ. ಬಹಳ ವಿಶೇಷವಾದಂಥ ಒಂದು ಒಂದು ಇದು ಅಲ್ಲ ವೆಂಕ ಲಕ್ಷ್ಮೀ ನರಸಿಂಹ ಮತ್ತು ಯಾಗಶಾಲೆ ಇದೆ. ಮತ್ತು ಇಲ್ಲಿ ತುಂಬ ದೇವರುಗಳ ಒಂದು ನೋಡಿ ಕಾಣಿಸ್ತಾ ಇದೆ. ಇಲ್ಲಿ ಈಶ್ವರನ ಲಿಂಗ ಉಂಟು. ಇಲ್ಲಿ ಔಟ್ಸೈಡ್ ಇಲ್ಲಿ ನೋಡಿ ಕಾಣಿಸ್ತಾ ಇದೆ. ಇಲ್ಲಿ ಒಂದು ಚಿಕ್ಕ ಪುಟ್ಟದಾದಂತ ಮಾಡಿದ್ದಾರೆ. ಬಹಳ ವಿಶೇಷ ವಿಶಾಲವಾಗಿದೆ ನಿಜವಾಗ್ಲೂ. ಆ ಶೃಂಗೇರಿಯ ಪೀಠ ನೀವು ನೋಡಿದಾಗ ಶೃಂಗೇರಿ ಎಷ್ಟು ದೊಡ್ಡದಾಗಿ ವಿಶಾಲವಾಗಿ ಕಾಣುತ್ತೆ, ಹಾಗೆ ಇದು ಕೂಡ ಇಲ್ಲಿ ಬಹಳ ವಿಶೇಷವಾಗಿದೆ. ಮತ್ತು ಇಲ್ಲೊಂದು ನಂದಿ ಇದೆ. ಈ ಕ್ಷೇತ್ರದಲ್ಲಿ ಈ ನಂದಿಯನ್ನು ನೀವು ನೋಡಬೇಕು ಅಂತ ಎಲ್ಲರೂ ಹೇಳ್ತಾರೆ. ಯಾಕಂದರೆ ಬಹಳ ಇದು ಹತ್ತಿರ ಪಕ್ಕದಲ್ಲೇ ಇದೆ, ಒಂದು ಚಿಕ್ಕದಾದಂಥ ದೂರದಲ್ಲೇ ಇದೆ, ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲಿದೆ. ನೀವು ಅಲ್ಲಿ ಹೋಗಿ ತಾಯಿ ಅಲ್ಲಿ ನಂದಿಯನ್ನು ನೋಡಿದಾಗ ನಂದಿ ಹಿಮ್ಮುಖವಾಗಿ ಬರಬೇಕು. ಹಿಮ್ಮುಖವಾಗಿ ಬಂದು ಒಂದು ಒಂದು ನಿಮಗೆ ತೋರಿಸ್ತೀನಿ ಆ ವಿಡಿಯೋ ನೋಡಿ, ಮುಂದೆ ಹೋಗ್ತಾ ಹೋಗ್ತಾ ಕಾಣುತ್ತೆ. ಈಗ ಹತ್ತಿ ಒಂದು ಚಿಕ್ಕದಾದ ಒಂದು ಮೇಲೆ ಸ್ಥಾಪನೆ ಆಗಿದೆ. ಅದು ಕಾಮಧೇನು ಕ್ಷೇತ್ರ ಅಂತ ಕರೀತಾರೆ ಇದನ್ನು. ಯಾ ಇಲ್ಲಿ ಬಂದವರು ಇದನ್ನು ದರ್ಶನ ಮಾಡಬೇಕು ಅಂತ ಹೇಳೇ ಹೇಳ್ತಾರೆ. ಆ ನೋಡಿ, ನನ್ನ ತುಂಗಭದ್ರಾ ಕಾಣ್ತಾ ಇದ್ದಾಳೆ. ಮೇಲ್ಗಡೆಯಿಂದ ನಾವು ವಿಡಿಯೋ ತೆಗೆದಂಥ ಒಂದು ದೃಶ್ಯ ಇದು. ಎಷ್ಟು ಚೆನ್ನಾಗಿದೆ ಅಲ್ಲ ನಿಜವಾಗ್ಲೂ. ನೀರು ಕಮ್ಮಿ ಆಗಿದೆ. ಮಳೆ ಮಳೆಗಾಲ ಬಂದಾಗ ಮಳೆಯಿಂದ ತುಂಬ ತುಂಬಿಕೊಂಡಂತ ತಾಯಿ ಹರಿತಾಳೆ ಅಂತ ಹೇಳ್ತಾರೆ. ಅಷ್ಟು ಚೆನ್ನಾಗಿ ಕಾಣುತ್ತೆ. ತುಂಬ ಸುಂದರವಾದಂಥ ವಾತಾವರಣ ಅನ್ನೋದು. ಆ ಪ್ರಕೃತಿ ಮಾತೆ ನಿಜವಾಗ್ಲೂ ಕೈ ಬೀಸಿ ಕರೆಯುತ್ತೆ ಇಂಥ ಕ್ಷೇತ್ರಗಳಿಗೆ ಅಲ್ವಾ. ಇಂಥ ಕ್ಷೇತ್ರಕ್ಕೆ ಬಂದರೆ ಏನೋ ಒಂಥರ ಮನಸ್ಸಿಗೆ ಹಿತ, ಮನಸ್ಸಿಗೆ ಒಂದು ಸಮಾಧಾನ. ನೋಡಿ, ಈ ಕ್ಷೇತ್ರದಿಂದ ಕಾಮಧೇನು ಇದರಿಂದ ಅದು ದೇವಸ್ಥಾನ ನಿಮಗೆ ದೇವಾಲಯ ಕಾಣಿಸ್ತಾ ಇದೆ. ಆ ದೇವಾಲಯದಲ್ಲಿ ನಿಂತ್ಕೊಂಡ್ರೆ ಇದು ಕಾಣುತ್ತೆ. ಈಗ ನೋಡಿ ಕಾಣ್ತಾ ಇದೆಯಲ್ಲ ಇಲ್ಲಿ, ಇದು ಕಾಮಧೇನು. ಇದು ಬಹಳ ಪವಿತ್ರವಾದಂಥ ಕಾಮಧೇನು ಅಂತ ಹೇಳ್ತಾರೆ. ಇಲ್ಲಿ ಬಂದರೆ ಇಲ್ಲಿ ಇದ ಕಾಮಧೇನು ತಾಯಿಯನ್ನು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗಬೇಕು. ನೋಡಿ, ನಾನು ಏನು ತೋರಿಸ್ತಾ ಇದ್ದೀನಿ ನೋಡಿ, ನಾನು ಝೂಮ್ ಮಾಡಿ ತೋರಿಸ್ತೀನಿ. ಇಲ್ಲಿಂದ ರಾಜಗೋಪುರವನ್ನು ನೋಡಿದರೆ ನಿಮಗೆ ರಾಜ ಝೂಮ್ ಆಗತ್ತೆ, ಝೂಮ್ ಮಾಡ್ತೀನಿ ನೋಡಿ. ಆ ಝೂಮ್ ಮಾಡಿದಾಗ ನಿಮಗೆ ರಾಜಗೋಪುರ ಕಾಣುತ್ತೆ ನೋಡಿ. ಇಲ್ಲಿಂದ ರಾಜಗೋಪುರ ನೋಡಿ ನೀವು ಏನೇ ಅಂದ್ಕೊಂಡ್ರು ಅದು ಫಲಿಸುತ್ತೆ ಅಂತ ಹೇಳ್ತಾರೆ. ತುಂಬ ಜನ ಇದನ್ನು ನಂಬಿದ್ದಾರೆ. ನಂತರ ನಾವು ಹೊರಟಿದ್ದು ಭೋಜನ ಶಾಲೆಗೆ. ಆಯಿತು, ದೇವರ ನೋಡಾಯಿತು, ಹಾಗೆ ಒಂಚೂರು ಪ್ರಸಾದ ಸ್ವೀಕರಣೆ ಮಾಡೋಣ ಅಂತ ಭೋಜನ ಶಾಲೆಗೆ ಹೊರಟ್ವಿ. ಭೋಜನ ಶಾಲೆ ಕೂಡ ಬಹಳ ಅದ್ಭುತವಾದಂಥ ನೀಟಾಗಿದೆ, ತುಂಬ ದೊಡ್ಡದಾಗಿದೆ. ಸುಮಾರು ಜನ ಕೂತು ಇಲ್ಲಿ ನಾವು ಊಟ ಮಾಡುವಂಥದ್ದು. ಅಲ್ಲಿ ನಿಮ್ಮ ನಿಮಗೆ ದಿನ ದಿನನಿತ್ಯ ದಿನನಿತ್ಯ ನಿಮಗೆ ಅನ್ನದಾನ ಇರುತ್ತೆ, ಪ್ರಸಾದ ವಿನಿಯೋಗ ಇರುತ್ತೆ. ಅನ್ನ, ಹುಳಿ, ತಿಳಿಸಾರು, ಪಾಯಸ, ಹೀಗೆ ನಿಮಗೆ ಸಾಕಾಗುವಷ್ಟು ನೀವು ಹೊಟ್ಟೆ ತುಂಬ ಪ್ರಸಾದವನ್ನು ಇಲ್ಲಿ ಸ್ವೀಕಾರ ಮಾಡ್ಬೋದು. ಬಹಳ ರುಚಿಯಾಗಿತ್ತು, ತುಂಬ ಖುಷಿಯಾಯಿತು. ಯಾಕಂದರೆ ಒಂದು ಕ್ಷೇತ್ರಕ್ಕೆ ಬಂದರೆ ಆ ಪ್ರಸಾದ ಒಂದು ಸಿಕ್ಕಿದ್ರೆ, ಆ ತಾಯಿ ಅಥವಾ ತ ಆ ದೇವರ ಪ್ರಸಾದ ಸಿಕ್ಕಿದ್ರೆ ನಮಗೆ ಏನೋ ಒಂಥರ ಸಂತೋಷ. ಆ ದೇವಿ ನೋಡಿ ಹಾಗೂ ಹೊಟ್ಟೆನೂ ತುಂಬಿತು, ಕಣ್ಣು ತುಂಬುತ್ತೆ ಅಲ್ವಾ? ಅದೇ ಅದೇ ವಿಶೇಷತೆ ನಮ್ಮ ದಕ್ಷಿಣ ಭಾರತದಲ್ಲಿ. ಬಹಳ ರುಚಿಯಾಗಿತ್ತು, ನನಗಂತೂ ಬಹಳ ಇಷ್ಟ ಆಯಿತು. ನೋಡಿ, ಆಂಜನೇಯ ದೇವಸ್ಥಾನ ನಿಮ್ಗೆ ಕಾಣಿಸ್ತಾ ಇದೆ. ಹೀಗೆ ಬಹಳ ವಿಶೇಷವನ್ನು ಒಳಗೊಂಡಂಥ ಈ ಒಂದು ಹರಿಹರಪುರ ಒಂದು ನಿಜವಾಗ್ಲೂ ತನ್ನ ತನ್ನದೇ ಆದಂಥ ಒಂದು ವೈಶಿಷ್ಟ್ಯಗಳು ಹೊಂದಿದಂಥ ಒಂದು ಮಹಾನ್ ಕ್ಷೇತ್ರವಾಗಿದೆ. ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನಿಮಗೆ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ನಾನು ಮತ್ತೊಮ್ಮೆ ಇನ್ನೊಂದು ಅದ್ಭುತವಾದಂಥ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.